ಎಲ್ಲ ಪ್ರೀತಿಯ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. 8ನೇ ತರಗತಿ ವಿಜ್ಞಾನ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ, ಅಧ್ಯಾಯ ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ಹಾಗೂ ಕೀ ಉತ್ತರ ಪತ್ರಿಕೆ ಎರಡನ್ನೂ ಸಹ ಈ ವಿಡಿಯೋದಲ್ಲಿ ನೀವು ಕಾಣಬಹುದಾಗಿರುತ್ತೆ. ವಿಜ್ಞಾನ ವಿಷಯದ ಪಾಠಾಧಾರಿತ ಮೌಲ್ಯಾಂಕನ ಪಾಠಗಳಿಗೆ ನೀಡಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಆಧರಿಸಿ ಈ ಒಂದು ಘಟಕ ಪರೀಕ್ಷೆಯನ್ನು ನೀಡಲಾಗಿರುತ್ತೆ 25 ಅಂಕಗಳಿಗೆ. ಇಲ್ಲಿ ಮೊದಲು ಪ್ರಶ್ನೆ ಪತ್ರಿಕೆ, ನಂತರ ಕೀ ಉತ್ತರ ಪತ್ರಿಕೆಯನ್ನು ನೀವು ಕಾಣಬಹುದಾಗಿರುತ್ತೆ. ಈಗ ಸ್ಕ್ರೀನ್ನ ಮೇಲೆ ನೀವು ಕಾಣ್ತಾ ಇರ್ತಕ್ಕಂಥದ್ದು ಪ್ರಶ್ನೆ ಪತ್ರಿಕೆ ಇದೆ. ಇಲ್ಲಿ 25 ಅಂಕಗಳಿಗೆ ಮೊದಲನೆಯ ಒಂದು ಮೇಯ್ನನ್ನು 2 ಅಂಕಗಳಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ನೀಡಲಾಗಿದೆ. ಎರಡನೇ ಮೇಯ್ನಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ 2 ಪ್ರಶ್ನೆಗಳು. ನಂತರ ಮೂರನೇ ಮೇನ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 2 ಅಂಕದ ಪ್ರಶ್ನೆಗಳು, 3 ಪ್ರಶ್ನೆಗಳನ್ನು ಒಟ್ಟು 6 ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಲಾಗಿರುತ್ತೆ. ನಂತರ ನಾಲ್ಕನೆಯ ಒಂದು ಮೇನ್ಗೆ ಬಂದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 3 ಅಂಕದ ಪ್ರಶ್ನೆಗಳು, ಇಲ್ಲಿ 2 ಪ್ರಶ್ನೆಗಳನ್ನು ನೀಡಲಾಗಿದೆ 6 ಅಂಕಗಳಿಗೆ. ಇನ್ನು ಐದನೇ ಮೇನ್ಗೆ ಬಂದಾಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 4 ಅಂಕದ ಒಂದು ಪ್ರಶ್ನೆ. ನಂತರ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 5 ಅಂಕದ ಒಂದು ಪ್ರಶ್ನೆಯನ್ನು ನೀಡಲಾಗಿದೆ. ಒಟ್ಟಾರೆ 25 ಅಂಕಗಳಿಗೆ ಈ ಒಂದು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಈ ಪ್ರಶ್ನೆ ಪತ್ರಿಕೆಯ ನಂತರ ಇಲ್ಲಿ ಉತ್ತರ ಪತ್ರಿಕೆಯನ್ನು ಸಹ ಇಲ್ಲಿ ನೀಡಲಾಗಿದೆ. ಇಲ್ಲಿ ಗಮನಿಸಿ, ಮೊದಲನೇ ಮೇಯ್ನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನಲ್ಲಿ ಮೊದಲ ಪ್ರಶ್ನೆ, ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತವೆಂದರೆ? ಇದಕ್ಕೆ ಉತ್ತರ ಮಣ್ಣನ್ನು ಹದಗೊಳಿಸುವಿಕೆ, ಆಪ್ಷನ್ ಬಿ. ಎರಡನೆಯ ಪ್ರಶ್ನೆ, ಕಾಂಪೋಸ್ಟ್ ಗೊಬ್ಬರಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ. ಇಲ್ಲಿ 4 ಹೇಳಿಕೆಯನ್ನು ನೀಡಲಾಗಿದೆ. ಅದರಲ್ಲಿ ತಪ್ಪಾದ ಹೇಳಿಕೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ, ಇದು ಆಪ್ಷನ್ ಡಿ ಯಲ್ಲಿದೆ, ಇದು ತಪ್ಪಾದ ಹೇಳಿಕೆಯಾಗಿರುತ್ತೆ. ಇಲ್ಲಿ ನೀವು ಎಲ್ಲ ಹೇಳಿಕೆಗಳನ್ನು ಓದಿ ಉತ್ತರವನ್ನು ಬರಿಬೇಕಾಗತ್ತೆ. ಇನ್ನು 1 ಅಂಕದ ಪ್ರಶ್ನೆಗಳಿಗೆ ಬಂದಾಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನೀರಾವರಿ ಎಂದರೇನು? ಬೆಳೆಗಳಿಗೆ ನಿಯತ ಕಾಲಾಂತರದಲ್ಲಿ ನೀರನ್ನು ಒದಗಿಸುವುದಕ್ಕೆ ನೀರಾವರಿ ಎಂದು ಕರೆಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಪಶುಸಂಗೋಪನೆ ಎಂದರೇನು? ಉತ್ತಮ ಆದಾಯಕ್ಕಾಗಿ ಪ್ರಾಣಿಗಳನ್ನು ಸಾಕುವುದು ಮತ್ತು ಅವುಗಳ ಪೂರೈಕೆ ಮಾಡುವುದೇ ಪಶುಸಂಗೋಪನೆ. ಇನ್ನು ಮೂರನೆಯ ಮೇನ್ಗೆ ಬಂದಾಗ ಉಳುಮೆ ಮಾಡುವುದರ ಯಾವುದಾದರೂ 2 ಅನುಕೂಲಗಳನ್ನು ಬರೆಯಿರಿ. ಇದು 2 ಅಂಕದ ಪ್ರಶ್ನೆ ಆಗಿರುತ್ತೆ. ಪೋಷಕಾಂಶದಿಂದ ಸಮೃದ್ಧವಾದ ಮಣ್ಣನ್ನು ಮೇಲ್ಭಾಗಕ್ಕೆ ತರುವುದು, ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯಲು ಸಾಧ್ಯವಾಗುತ್ತೆ, ಬೇರುಗಳ ಸುಲಭ ಉಸಿರಾಟಕ್ಕೆ ಸಾಧ್ಯವಾಗುತ್ತದೆ, ಮತ್ತು ಎರೆಹುಳುಗಳು ಮತ್ತು ಸೂಕ್ಷ್ಮಜೀವಿಗಳ ಬೆಳವಣಿಗೆಗೆ ಸಹಾಯಕವಾಗುತ್ತೆ.
ಇನ್ನು ಆರನೇ ಪ್ರಶ್ನೆಗೆ ಬಂದಾಗ, ಯಾಂತ್ರಿಕ ಕೂರಿಗೆ ವಿಧಾನದಿಂದ ಬಿತ್ತನೆ ಮಾಡುವುದರ ಅನುಕೂಲಗಳನ್ನು ಬರೆಯಿರಿ. ಇಲ್ಲಿ ಉತ್ತರ, ಸರಿಯಾದ ಆಳದಲ್ಲಿ ಮತ್ತು ಅಂತರದಲ್ಲಿ ಒಂದೇ ರೀತಿಯ ಬೀಜಗಳನ್ನು ಬಿತ್ತನೆ ಮಾಡುವುದು. ಬಿತ್ತನೆಯ ನಂತರ ಬೀಜಗಳು ಮಣ್ಣಿನಿಂದ ಮುಚ್ಚಿರುವುದನ್ನು ಖಚಿತಪಡಿಸುತ್ತೆ. ಪಕ್ಷಿಗಳು ಬೀಜಗಳನ್ನು ತಿನ್ನದಂತೆ ರಕ್ಷಿಸುತ್ತದೆ. ಇನ್ನು ಏಳನೇ ಪ್ರಶ್ನೆ, ಬೆಳೆ ಸರದಿ ಪದ್ಧತಿ ಎಂದರೇನು? ಇದರ ಅನುಕೂಲವೇನು? ಒಂದೇ ಭೂಮಿಯಲ್ಲಿ ಬೆಳೆಗಳನ್ನು ಒಂದಾದ ನಂತರ ಒಂದರಂತೆ ಬೆಳೆಯುವ ವಿಧಾನವೇ ಬೆಳೆ ಸರದಿ ವಿಧಾನ. ಈ ಪದ್ಧತಿಯು ಮಣ್ಣಿಗೆ ಎಲ್ಲ ಪೋಷಕಾಂಶಗಳನ್ನು ಭರ್ತಿ ಮಾಡಲು ಸಹಾಯಕವಾಗಿದೆ. ಇನ್ನು 4 ಅಂಕದ ಪ್ರಶ್ನೆಗಳಿಗೆ ಬಂದಾಗ, ಖಾರಿಫ್ ಬೆಳೆಗಳು ಮತ್ತು ರಬಿ ಬೆಳೆಗಳ ವ್ಯತ್ಯಾಸವನ್ನು ತಿಳಿಸಿ. ಖಾರಿಫ್ ಬೆಳೆಗಳು ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆ, ರಬಿ ಬೆಳೆಗಳು ಚಳಿಗಾಲದ ಬೆಳೆಗಳು. ಖಾರಿಫ್ ಬೆಳೆಗಳು ಜೂನ್ ತಿಂಗಳಿಂದ ಸೆಪ್ಟೆಂಬರ್ವರೆಗೆ ಇರುತ್ತೆ. ರಬಿ ಬೆಳೆಗಳು ಅಕ್ಟೋಬರ್ನಿಂದ ಮಾರ್ಚ್ನವರೆಗೆ. ನಂತರ ಬಿ, ಈ ಕೆಳಗಿನ ಬೆಳೆಗಳನ್ನು ಖಾರಿಫ್ ಮತ್ತು ರಬಿ ಬೆಳೆಗಳಾಗಿ ವರ್ಗೀಕರಿಸಿ. ಭತ್ತ, ಗೋಧಿ, ಜೋಳ, ಬಟಾಣಿ. ಇಲ್ಲಿ ಉತ್ತರ, ಖಾರಿಫ್ ಬೆಳೆಗಳು ಭತ್ತ, ಜೋಳ, ರಬಿ ಬೆಳೆಗಳು ಗೋಧಿ ಮತ್ತು ಬಟಾಣಿ. ಇನ್ನು ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಕೃಷಿ ಉಪಕರಣಗಳ ಬಳಕೆಯ ಪ್ರಾಮುಖ್ಯತೆ ಬರೆಯಿರಿ. ಎಡೆಕುಂಟೆ, ಕಲ್ಟಿವೇಟರ್. ಎಡೆಕುಂಟೆ ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸುತ್ತಾರೆ. ಕಲ್ಟಿವೇಟರ್ ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಸಡಿಲಗೊಳಿಸಲು ಮತ್ತು ರಸಗೊಬ್ಬರಗಳ ಮಿಶ್ರಣ ಮಾಡಲು ಬಳಸಲಾಗುತ್ತೆ. ನಂತರ ರೈತರು ಅನುಸರಿಸುವ ಕೃಷಿ ಪದ್ಧತಿಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ. ಇಲ್ಲಿ ಬಿತ್ತನೆ, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಮಣ್ಣನ್ನು ಹದಗೊಳಿಸುವಿಕೆ, ಸಂಗ್ರಹಣೆ, ಕಾಂಪೋಸ್ಟ್ ಮತ್ತು ರಸಗೊಬ್ಬರ ಸೇರಿಸುವುದು. ಇಲ್ಲಿ ಉತ್ತರ ಸಹ ನೀಡಲಾಗಿದೆ. ಮಣ್ಣನ್ನು ಹದಗೊಳಿಸುವುದು, ಬಿತ್ತನೆ, ಕಾಂಪೋಸ್ಟ್ ಅಥವಾ ರಸಗೊಬ್ಬರ ಸೇರಿಸುವುದು, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಸಂಗ್ರಹಣೆ. ಇನ್ನು ಐದನೇ ಮೇನ್ಗೆ ಬಂದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 10ನೇ ಪ್ರಶ್ನೆಗೆ ಈ ಉತ್ತರಗಳನ್ನು ಇಲ್ಲಿ ನೀವು ಕಾಣಬಹುದಾಗಿರುತ್ತೆ. ABC ಎಂದು ಗುರುತಿಸಲಾದ ಮೂರು ಲೋಟಗಳು ಬೇರೆ ಬೇರೆ ವಿಧಾನಗಳಿಂದ ಬಳಸಿ ಪಡೆದ ಮೊಳಕೆ ಒಡೆದ ಬೀಜಗಳನ್ನು ಹೊಂದಿವೆ. ಆ ಮೂರು ಬೇರೆ ಬೇರೆ ವಿಧಾನಗಳು ಕೆಳಗಿನಂತಿವೆ. ಲೋಟ ಸಾವಯವ ಗೊಬ್ಬರ, ಲೋಟ ರಸಗೊಬ್ಬರ, ಲೋಟ ಯಾವುದೇ ಗೊಬ್ಬರ ಬಳಕೆ ಇಲ್ಲ. ಈ ದತ್ತಾಂಶ ಆಧರಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಪ್ರಶ್ನೆಗಳನ್ನು ಕಾಣಬಹುದು. ಯಾವ ಲೋಟದಲ್ಲಿ ಬೀಜಗಳು ಕಡಿಮೆ ಪ್ರಮಾಣದಲ್ಲಿ ಮೊಳಕೆ ಒಡೆದಿವೆ, ಏಕೆ? ಲೋಟದಲ್ಲಿ ಬೀಜಗಳು ಸಿ ಲೋಟದಲ್ಲಿ ಕಡಿಮೆ ಪ್ರಮಾಣದ ಬೀಜಗಳು ಕಡಿಮೆ ಪ್ರಮಾಣದಲ್ಲಿ ಮೊಳಕೆ ಒಡೆದಿರುತ್ತೆ, ಏಕೆಂದರೆ ಅದು ಯಾವುದೇ ಗೊಬ್ಬರ ಬಳಕೆ ಇಲ್ಲದೆ ಅದರಿಂದ ಬೀಜಗಳಿಗೆ ಪೋಷಕಾಂಶ ದೊರೆಯೋದಿಲ್ಲ. ಯಾವ ಲೋಟದಲ್ಲಿ ಬೀಜಗಳು ಅಧಿಕ ಮೊಳಕೆ ಇರುವುದನ್ನು ವೀಕ್ಷಿಸುತ್ತೀರಿ, ಏಕೆ? ಲೋಟ ಬಿ ರಸಗೊಬ್ಬರ ಬಳಕೆ ಮಾಡಿರುವುದರಿಂದ ಬೆಳೆಯುತ್ತಿರುವ ಬೀಜಗಳಿಗೆ ಪೋಷಕಾಂಶಗಳು ವೇಗವಾಗಿ ಅಧಿಕ ಪ್ರಮಾಣದಲ್ಲಿ ದೊರೆತು ಬೀಜಗಳು ಅಧಿಕ ಮೊಳಕೆಯಾಗಿರುತ್ತೆ. ನಂತರ ಐದನೇ ಮೇನಿಗೆ ಬಂದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ರೈಸೋಬಿಯಂ ಬ್ಯಾಕ್ಟೀರಿಯಾದಿಂದ ಮಣ್ಣಿನಲ್ಲಿ ಸ್ಥಿರೀಕರಿಸಲ್ಪಡುವ ಪೋಷಕಾಂಶ ಯಾವುದು? ಇಲ್ಲಿ ಉತ್ತರ ನೈಟ್ರೋಜನ್. ನಂತರ ರಾಸಾಯನಿಕ ಗೊಬ್ಬರಗಳನ್ನು ವಿವೇಚನೆಯಿಂದ ಬಳಸಬೇಕು. ಈ ಹೇಳಿಕೆಯನ್ನು ಸಮರ್ಥಿಸಿ. ಉತ್ತರ: ರಸಗೊಬ್ಬರಗಳ ಅಧಿಕ ಬಳಕೆಯಿಂದಾಗಿ ಮಣ್ಣಿನ ಫಲವತ್ತತೆ ಕಡಿಮೆಯಾಗುತ್ತೆ ಹಾಗೂ ರಸಗೊಬ್ಬರಗಳು ಜಲಮಾಲಿನ್ಯ ಸಹ ಉಂಟು ಮಾಡುತ್ತವೆ. ಆದ್ದರಿಂದ ರಾಸಾಯನಿಕ ಗೊಬ್ಬರಗಳನ್ನು ವಿವೇಚನೆಯಿಂದ ಬಳಸಬೇಕು. ಇನ್ನು ಆಪ್ಷನ್ ಸಿ ಪ್ರಶ್ನೆಗೆ ಬಂದಾಗ, ಒಬ್ಬ ರೈತ ತನ್ನ ಜಮೀನಿನಲ್ಲಿ ಹಣ್ಣುಗಳನ್ನು ಬೆಳೆಸುವಾಗ ನೀರಿನ ಕೊರತೆಯನ್ನು ಎದುರಿಸುತ್ತಾನೆ ಎಂದು ಊಹಿಸಿಕೊಳ್ಳಿ. ಈ ಸಮಸ್ಯೆಯನ್ನು ನಿವಾರಿಸಲು ರೈತನಿಗೆ ಸೂಕ್ತ ಪರಿಹಾರ ತಿಳಿಸಿ. ಉತ್ತರ: ಹಣ್ಣಿನ ಕೃಷಿ ಸಮಯದಲ್ಲಿ ನೀರಿನ ಕೊರತೆಯನ್ನು ಎದುರಿಸುವ ರೈತನಿಗೆ ಪರಿಹಾರಗಳು: ನೀರನ್ನು ಆರ್ಥಿಕವಾಗಿ ಬಳಸಲು ಸಹಾಯ ಮಾಡುವ ಹನಿ ನೀರಾವರಿ ವಿಧಾನವನ್ನು ಅಳವಡಿಸುವುದು. ಹನಿ ನೀರಾವರಿ ಬೆಳೆಗಳಿಗೆ ಸಹಾಯಕ. ಇದರಿಂದ ನೀರು ಸರಿಯಾಗಿ ಮತ್ತು ಕಡಿಮೆ ಪ್ರಮಾಣದಲ್ಲಿ ಬೀಜದ ಬೇರುಗಳ ಕಡೆಗೆ ನೇರವಾಗಿ ನೀಡಲಾಗುತ್ತೆ. ನೀರಿನ ವ್ಯರ್ಥವಾಗುವಿಕೆಯನ್ನು ಪರಿಣಾಮಕಾರಿಯಾಗಿ ತಡೆಗಟ್ಟಬಹುದು. ನೋಡಿ, ಇದು 8ನೇ ತರಗತಿ ವಿಜ್ಞಾನ ವಿಷಯದ ಮೊದಲನೆಯ ಒಂದು ಅಧ್ಯಾಯದ ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆಗೆ ಸಂಬಂಧಿಸಿರ್ತಕ್ಕಂಥ ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರದೊಂದಿಗೆ. ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳ PDF ಸಹ ನಿಮಗೆ ಸಿಗುತ್ತೆ. ವಿದ್ಯಾರ್ಥಿಗಳೇ, ನೀವು ಇನ್ನೂ ಹೆಚ್ಚಿನ ಒಂದು ಘಟಕ ಪರೀಕ್ಷೆ ಮತ್ತು ರೂಪಣಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು, ಕೀ ಉತ್ತರಗಳನ್ನು ನೋಡಲು ಮತ್ತು ಅವುಗಳ PDF ಮತ್ತು ಇನ್ನೂ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲ ಯೂನಿಟ್ ಟೆಸ್ಟ್, ಎಲ್ಲ ಒಂದು ಅಧ್ಯಯನ ಸಾಮಗ್ರಿಗಳಿಗಾಗಿ ತಪ್ಪದೆ ಲರ್ನ್ ಈಸಿಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ತಕ್ಕಂತಹ ವಿಡಿಯೋದ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಆ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಲರ್ನ್ ಈಸಿಲಿ ಚಾನಲನ್ನು ಶೇರ್ ಮಾಡಿ ಮತ್ತು ವಿಡಿಯೋಗಳಲ್ಲಿ ನಿಮಗೆ ಅಧ್ಯಯನ ಸಾಮಗ್ರಿಗಳ PDFಗಳು ಸಹ ಸಿಗುತ್ತೆ ಅಂತ ತಿಳಿಸುತ್ತಾ, ಈ ಒಂದು PDFನ್ನು ನೀವು ಡೌನ್ಲೋಡ್ ಮಾಡಿ ಈ ಒಂದು ಘಟಕ ಪರೀಕ್ಷೆಗೆ ಸಿದ್ಧರಾಗಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.